टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದೆಹಲಿಗೆ ಕೈ ದಲಿತ ನಾಯಕರು ಸರಣಿ ದಂಡಯಾತ್ರೆಯನ್ನ ಮಾಡ್ತಿದ್ದಾರೆ. ಪ್ರಮುಖ ಹುದ್ದೆ ಮೇಲೆ ದಲಿತ ನಾಯಕರು ಕಣ್ಣಿಟ್ಟಿದ್ದಾರೆ. ಹುದ್ದೆಗಾಗಿ ಕಾರ್ಯತಂತ್ರವನ್ನ ಬದಲಿಸಿದ್ದಾರೆ ದಲಿತ ನಾಯಕರು. ಒಬ್ಬೊಬ್ಬರಾಗೆ ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ. ಗುಂಪು ಯಾತ್ರೆಯನ್ನ ಕೈಬಿಟ್ಟು ಪ್ರತ್ಯೇಕ ಭೇಟಿಯ ಕಾರ್ಯತಂತ್ರವನ್ನ ಹೆಣೆದಿದ್ದಾರೆ. ಮೊದಲು ಸತೀಶ್, ಈಗ ರಾಜಣ್ಣ, ಬಳಿಕ ಪರಮೇಶ್ವರ್ ದೆಹಲಿಯತ್ತ ದೌಡಾಯಿಸ್ತಾ ಇದ್ದಾರೆ. ಸಾಲು ಸಾಲಾಗಿ ದಲಿತ ನಾಯಕರು ದೆಹಲಿ ಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಒಬ್ರಾದ್ಮೇಲೆ ಒಬ್ರು ಹೋಗ್ತಾ ಇದ್ದಾರೆ. ದೆಹಲಿಗೆ ಕೈ ದಲಿತ ನಾಯಕರಿಂದ ಸರಣಿ ದಂಡಯಾತ್ರೆ ನಡೀತಾ ಇದೆ. ಒಬ್ರಾದ ನಂತರ ಒಬ್ರು ಹೈಕಮಾಂಡ್ ಭೇಟಿಗೆ ಹಾತೊರಿತಾ ಇದ್ದಾರೆ. ನಾ ಮುಂದು ತಾ ಮುಂದು ಅಂತ ದೆಹಲಿ ಕಡೆಗೆ ದೌಡಾಯಿಸ್ತಾ ಇದ್ದಾರೆ. ಕಾರಣಗಳು ಹಲವಿದೆ. ಪ್ರಮುಖ ಹುದ್ದೆ ಮೇಲೆ ಕಣ್ಣಿಟ್ಟಿರುವಂತಹ ದಲಿತ ನಾಯಕರು ಹುದ್ದೆಗಾಗಿ ಬೇರೆಯದ್ದೇ ಕಾರ್ಯತಂತ್ರವನ್ನ ರೂಪಿಸ್ಕೊಂಡಿದ್ದಾರೆ. ಗುಂಪು ಗುಂಪಾಗಿ ಹೋಗೋದನ್ನ ಬಿಟ್ಟು ಇದೀಗ ಪ್ರತ್ಯೇಕ ಭೇಟಿಯ ಕಾರ್ಯತಂತ್ರವನ್ನ ಕೂಡ ಮಾಡ್ತಾ ಇದ್ದಾರೆ. ಮೊದಲದಾಗಿ ಸತೀಶ್ ಅವರು ಹೋಗಿದ್ದನ್ನ ಗಮನಿಸಿದ್ವಿ, ರಾಜಣ್ಣ ಆಯ್ತು, ಇದೀಗ ಪರಮೇಶ್ವರ್ ದೆಹಲಿಯತ್ತ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇದಾಗ್ಲೇ ಸಾಕಷ್ಟು ಜನ ನಾಯಕರು ಹೈಕಮಾಂಡ್ ಭೇಟಿಯನ್ನ ಮಾಡಿದ್ದಾರೆ. ಒಂದ್ ಕಡೆಗೆ ದಲಿತ ಸಮಾವೇಶ ನಡೀತಾ ಇದೆ, ಅದ್ರ ಬಗ್ಗೆ ಚರ್ಚೆಗಳಾಗಬೇಕು, ನಡೆಯುವಂತ ದಲಿತ ಸಮಾವೇಶದ ಬಗ್ಗೆ, ಅದರ ಜೊತೆಗೆ ಆಗ್ತಾ ಇರುವಂತ ರಾಜಕೀಯ ಬೆಳವಣಿಗೆಗಳು. ಎಸ್ ಸಿ ಎಸ್ ಟಿ ಸಮಾವೇಶವನ್ನ ಮಾಡುವುದಕ್ಕೆ ನಾಯಕರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಆಹ್ವಾನವನ್ನ ಕೊಡಬೇಕಿದೆ. ಅದರ ಜೊತೆಗೆ ರಾಹುಲ್ ಮುಂದೆ ಪ್ರಮುಖ ಬೇಡಿಕೆಯನ್ನ ಇಡೋದಕ್ಕೂ ಕೂಡ ಯೋಚನೆಯನ್ನ ಹಾಕೊಂಡಿದ್ದಾರೆ ನಾಯಕರು. ಜಾತಿ ಗಣತಿ ವರದಿ ಮಂಡನೆಗೆ ಸೇರಿ ಹಲವು ಬೇಡಿಕೆಗಳಿದೆ. ಸಿಎಂ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬೇಡಿಕೆಗೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಸತೀಶ್ ಭೇಟಿಯಾಗಿದ್ದಾರೆ. ದಲಿತ ಸಮಾವೇಶದ ಅಗತ್ಯತೆ, ದಲಿತ ರಾಜಕಾರಣದ ಬಗ್ಗೆ ಚರ್ಚೆ, ಇದಕ್ಕೆ ಸಚಿವ ರಾಜಣ್ಣ ಕೂಡ ಪೂರಕವಾಗಿ ಮಾತನಾಡುವಂತ ಸಾಧ್ಯತೆಗಳಿದೆ. ಹೈಕಮಾಂಡ್ ಮುಂದೆ ರಾಜಣ್ಣ ಈ ಬಗ್ಗೆ ಮಾತನಾಡುವಂತ ಸಾಧ್ಯತೆ ಇದೆ. ಇನ್ನು ಪರಮೇಶ್ವರ್ ಕೂಡ ಇದಕ್ಕೆ ದನಿಗೂಡಿಸಬಹುದು. ಇದಾಗಲೇ ರಾಜ್ಯದಲ್ಲಿ ಅಲ್ಲಲ್ಲಿ ನಾಯಕರು ಸೇರಿ ಸಭೆಯನ್ನ ನಡೆಸಿರೋದು, ಅದು ಬೇರೆ ಬೇರೆ ಕಾರಣಗಳಿಗೆ ನಡೆಸಿರುವಂತಹ ಸಭೆಗಳು ಚರ್ಚೆಯಾಗಿರೋದು ನೋಡ್ತಾ ಇದ್ವಿ ನಾವು. ಇದೀಗ ದೆಹಲಿಯತ್ತ ದೌಡಾಯಿಸ್ತಾ ಇದ್ದಾರೆ ಒಬ್ರಾದ್ಮೇಲೆ ಒಬ್ರು. ಈ ನಡುವೆ ಒಂದೊಳ್ಳೆ ಪ್ಲಾನ್ ಅಂತ ಹೇಳಿದ್ರೆ ಎಸ್ ಸಿ ಎಸ್ ಟಿ ಸಮಾವೇಶವನ್ನ ಮಾಡೋದಕ್ಕೆ ನಾಯಕರು ಪ್ಲಾನ್ ಹಾಕೊಂಡಿದ್ದಾರೆ. ಇದೇ ಸಮಾವೇಶಕ್ಕೆ ರಾಹುಲ್ ಗಾಂಧಿಯನ್ನ ಆಹ್ವಾನಿಸಬೇಕು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯ ಮುಂದೆ ಬೇರೆ ಬೇರೆ ಬೇಡಿಕೆಗಳಿದಾವಲ್ಲ, ಅದನ್ನ ಮುಂದಿಡುವಂತ ಸಾಧ್ಯತೆ ಇದೆ. ಒಂದು ಜಾತಿಗಣತಿ ವರದಿ ಮಂಡನೆಗೆ ಸೇರಿ ಹಲವು ಬೇಡಿಕೆಗಳು, ಈಗಲೇ ಇರುವಂತಹ ಚರ್ಚೆ, ಸಿಎಂ ಸ್ಥಾನ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬೇಡಿಕೆ, ಇವೆಲ್ಲವೂ ಕೂಡ ಸಮಾವೇಶದ ಜೊತೆ ಜೊತೆಗೆ ತಮ್ಮಲ್ಲಿರುವಂತಹ ತಮ್ಮ ನಾಯಕರ ಬೇಡಿಕೆಗಳನ್ನು ಕೂಡ ಹೈಕಮಾಂಡ್ ಮುಂದೆ ಇಡುವಂತ ಪ್ಲಾನ್ಗಳನ್ನ ನಾಯಕರು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಸತೀಶ್ ಅವರು ಭೇಟಿಯಾಗೂ ಕೂಡ ಇದ್ದಾರೆ. ಈ ಬಗ್ಗೆ ಚರ್ಚೆಗಳು ಕೂಡ ಒಂದು ಹಂತದಲ್ಲಿ ಆಗಿರುತ್ತೆ.
ಹಾಗಿದ್ರೆ ಈ ಬಗ್ಗೆ ಹೋಮ್ ಮಿನಿಸ್ಟರ್ ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ದಲಿತ ಸಮಾವೇಶ ಏನಾದರೂ ಫಿಕ್ಸ್ ಆಯ್ತಾ ಸರ್?
ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ.
ರಾಜಣ್ಣ ಅವರು ಹೇಳಿದ್ದಾರೆ ದಲಿತ ಸಮಾವೇಶದ ಬಗ್ಗೆ ಒಂದು.
ನೀವು ರಾಜಣ್ಣ ಅವ್ರನ್ನ ಕೇಳಬೇಕು, ನನ್ನನ್ನು ಕೇಳಿದ್ರೆ
ತಾವೇನಾದರೂ ದೆಹಲಿಗೆ ಏನಾದರೂ ಹೋಗ್ತೀರಾ?
ನಾ ಹೇಳಿದ್ನಲ್ಲ, ನಿನ್ನೆನೇ ಹೇಳಿದ್ದೀನಿ, ಹೋಗೋ ಹೋಗ್ತೀವಿ, ಹೋಗೋವಾಗ ಎಲ್ಲರಿಗೂ ಗೊತ್ತಾಗುತ್ತಪ್ಪ, ಹೋಗ್ತೀನಿ. ಅದೇನು ಕದ್ದು ಮುಚ್ಚಿ ಹೋಗೋವಂಥದ್ದು ಏನೂ ಇಲ್ಲ. ನಾವು ಹೋದರೆ ಡೆಲ್ಲಿಗೆ ಹೋದರೆ ನಿಜ ನಮ್ಮ ಹೈಕಮಾಂಡಲ್ಲಿ ನಮ್ಮ ಮುಖಂಡರುಗಳನ್ನ ನೋಡೋದಿದ್ರೆ ನೋಡಿ, ಸಾಮ ಸಾಮಾನ್ಯವಾಗಿ ಹೆಡ್ ಕ್ವಾರ್ಟರ್ಸಿಗೆ ಹೋದರೆ ಎ I C ಸಿಗೆ ಹೋಗೇ ಬರ್ತೀವಿ, ಅದರಲ್ಲೇನು ಮುಚ್ಚುಮರೆ ಏನಿದೆ?